ಬಳಕೆ ಬಹಳ ವ್ಯವಸ್ಥಿತವಾಗಿ ಮುಂದಿನ ದಿನಮಾನಗಳನ್ನ ಮಾಡಿ ನೋಡ್ರಿ. ಮೊನ್ನೆ ಬ್ಯಾಸಿಗೆ ಏನಾಯ್ತು, ನದಿ ನೀರು ಹೋಗಿ ನಾವು ರೈತರೆಲ್ಲ ಕಬ್ಬ ವರ್ಷಗಳು ಬಾಳಿ ಬಂತು. ಹಾ, ಯಾಕಂದ್ರೆ ಕೊಯ್ನಾದಲ್ಲಿ ನೀರ ಇದ್ರೂ ನಾವು ಅವ್ರು ನೀರು ಬಿಡ್ತಾ ಇಲ್ಲ. ಅವ್ರಿಗೆ ನಮ್ಗೆ ಒಂದು ಒಪ್ಪಂದ ಮಾಡ್ಕೋಬೇಕಾಗೈತಿ. ನಿನ್ನೆ ನಾನು ಅಲ್ಲಿ ಎಂ ಡಿ ಬಂದಿದ್ರು, K N N L M D, ನಮ್ಮ ಬಸವೇಶ್ವರ ಯಾತ್ ನೀರಾವರಿ ಪ್ರಾರಂಭದಲ್ಲಿ ಅಲ್ಲಿ ಹೇಳಿದ್ದೀನಿ ನಾನು, ಒಂದು ಒಪ್ಪಂದ, ಏನು ಒಪ್ಪಂದ ನಿಮಗೆಲ್ಲ ಬರ್ತಿರೋದಲ್ಲ, ಸುಮ್ಮನೆ ಮಂದಿ ಎಲ್ಲೋ ಕೂತು ಕಟ್ಟಿ ಕೂತು ಮಾತಾಡ್ತಿರ್ತಾರೆ. ಅವರು ನಮಗ ಜತ್ ತಾಲೂಕಾದಾಗಲಿ ತುಬ್ಚಿ ಬೊಮ್ಮನೇಶ್ವರದಿಂದ ಜತ್ ತಾಲೂಕಾ ಮತ್ತು ಅಕ್ರ ಮಹಾರಾಷ್ಟ್ರ ನೀರು ಬೀಳ್ತಾ ಇದ್ದಾರೆ. ನಾವು ಈ ಕಡೆ ಎರಡು C M C March April ಮೇದಾಗ ನಿಮಗೆ ಎರಡು ಟಿ ಎಂ ಸಿ ನೀರು ಬಿಡ್ತೀವಿ, ನಮಗ ನೀರು ಕೊಡ್ರಿ ಅಂತ ಹೇಳಿ. ಅಲ್ಲಿ ಟೆಕ್ನಿಕಲ್ ಅನ್ಸಲ್ಲಿ ಏನ್ ಬಂದೈತೆ ಅಂದ್ರೆ, ನಾವು ನೀರ ನಮ್ಗೆ ಊದಿದೇವು ನಾವೀಗ ನಮ್ಮ ಬಾರ್ಡರ್ ತನಕ, ಅಲ್ಲಿಂದ ಪೈಪ್ಲೈನ್ ಮುಂದೆ ಹಾಕಿ ನಮಗೆ ಕೊಡತ್ತಾರ ಅವ್ರು. ನಾವ್ ಹೇಳ್ತೀವಿ, ಜಾಕ್ವೆಲ್ ನೀವು ಮಾಡ್ಕೊರಿ, ಇಲ್ಲಿ ನಾವು ಜಾಗ ಕೊಡ್ತೇವೆ, ಪರ್ಮಿಷನ್ ಕೊಡ್ತೇವೆ, ಜಾಕ್ವೆಲ್ ನೀವು ಕರೆಂಟ್ ತುಂಬ್ಕೊಂಡು ಮೋಟರ್ ತುಂಬ್ಕೊಂಡು ನೀವು ನೀರು ಒಯ್ತೀರಿ. ಅವ್ರು ಹಂಗಂತ ಇಲ್ಲ, ನಾವೇನ್ ನಾವು ಜಾಕ್ವೆಲ್ ಮಾಡಿದೇವಿ ತುಬ್ಚಿ ಬೊಮ್ಮನೇಶ್ವರದ ಜಾಕ್ವೆಲ್ ಮಾಡಿದೆವು, ಪೈಪ್ಲೈನ್ ಮಾಡಿದೆವು. ಆ ಪೈಪ್ಲೈನ್ ಯಾವ ಸಲ ಮಾಡಿದೆವು? ಅಕ್ಕಪಕ್ಕದ ನಮ್ಮ ಕರ್ನಾಟಕದ ಜನರಿಗೆ ನೀರು ಕೊಡ್ಬೇಕಂತ ಮಾಡಿದೆವು ನಾವು. ಆ ನೀರ ನಾವು ಮಹಾರಾಷ್ಟ್ರ ಕುಡ್ಲಾಕತ್ತೀವಿ ಅಂದ್ರ, ಇವ್ರಲ್ಲಿ ನಾಳೆ ನಮ್ಮ ಸಲುವಾಗಿ ನೀವು ಇಲ್ಲಿ ಪೈಪ್ಲೈನ್ ಮಾಡಿ ನೀರು ತಂದಿದ್ದೀರಿ, ಅವ್ರಿಗೆ ಯಾಕೆ ನೀರು ಕೊಡ್ತೀರಿ ಅನ್ನುವಂತ ತಂಟೆಗಳು ಬರುವಂತ ವಿಚಾರಗಳಲ್ಲಿ ಇದಾವ. ಅದಕ್ಕೆ ನಾವು ಅವ್ರಿಗೆ ಏನ್ ಹಾಕದೇವು, ನೀವ ಪೈಪ್ಲೈನ್ ಕರೆಂಟ್ ಬಿಲ್ ಯಾರು ಕಟ್ಟಾವ, ಕರೆಂಟ್ ಅದು ಯಾಕೆ ಕರೆಂಟ್ ಬಿಲ್ಲ, ಪೈಪ್ಲೈನ್ ಮೇಂಟೆನೆನ್ಸ್ ಯಾರು ಮಾಡವ? ಇದು ನಮಗ ಅವ್ರದ ಹೊಂದಾಣಿಕೆ ಆಗ್ತಾ ಇಲ್ಲ. ಅಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್ ಮತ್ತು ಕರ್ನಾಟಕ ಗೌರ್ಮೆಂಟ್ ಒಂದು ಅಗ್ರಿಮೆಂಟ್ ಮಾಡಬೇಕಾಗೈತಿ. ನಿಮ್ಮ ಮಾಹಿತಿ ಕೊಡ್ತೇನೆ, ಯಾಕಂದ್ರೆ ಅದನ್ನ ಇರ್ತೇನೆ ಅಲ್ಲಿ. ಅಲ್ಲಿ ಎಂ ಎಲ್ ಎ ಸಾಕಷ್ಟು ಜನ ಬೆಂಗಳೂರಿಗೆ ಬಂದಿದ್ರೆ, ಮುಖ್ಯಮಂತ್ರಿಗೆ ಭೇಟಿ ಮಾಡಿಸಿದೇವೆ, ಎಲ್ಲ ನೀರಾವರಿ ಮಂತ್ರಿಗೆ ಭೇಟಿ ಮಾಡಿಸಿದೇವಿ. ನಮಗ ಜುಗೋಳ್, ಮಂಗಾವತಿ, ಕುಸ್ನಾಳ್, ಮಡವಾಳ್ ಎಲ್ಲ ಅಪ್ ಟು ಹಿಪ್ಪರಗಿ ಬ್ಯಾರೇಜ್ ಮಟ್ಟ ನಮ್ಗೆ ನೀರು ಹೋಗ್ಬೇಕಾಗಿದ್ರ ಬನ್ನೂರಿ ಅವರ ಈ ಅಗ್ರಿಮೆಂಟ್ is most important. ಈ ಅಗ್ರಿಮೆಂಟ್ ಮಾಡದೆ ಹೋಗಿದ್ರ ನಾವು ಕೊಯ್ನಾಗಿ ನಾವ್ ಎಷ್ಟು ರೊಕ್ಕ ಕೊಡೋರ್ದೇವ್ರಿ ಮಾಸ್ತರ್, ಹದಿಮೂರು ಕೋಟಿ ರೂಪಾಯಿಗಳನ್ನ ಈಗ ನಾವು ಅವ್ರಿಗೆ ಮಹಾರಾಷ್ಟ್ರ ಸರ್ಕಾರದವ್ರಿಗೆ ಕೊಡೋರ್ದೇವು, ಬಾಕಿ ಐತಿ. ಈ ಸಲ ಅವ್ರು ಯಾಕೆ ನೀರು ಬಿಡ್ಲಿಲ್ಲ ಮಹಾರಾಷ್ಟ್ರ ನಮ್ಮ ಕೊಯ್ನಾದಿಂದ? ಮತ್ತೆ ಎರಡು ಸ ಕೋಟಿ ಕೊಡ್ರಿ, ಆ ಹಿಂದಿನ ಹದಿಮೂರು ಕೋಟಿ ಬಾಕಿ ಕೊಡ್ರಿ ಅಂದಾಗ ಬಾಕಿ ಕೊಡ್ತಿದ್ವಿ. ನಮ್ಮದಾಗ ರೊಕ್ಕ ತೊಂದರೆ ಇಲ್ಲ, ಹದಿಮೂರು ಕೋಟಿ ಹದಿನೈದು ಕೋಟಿ ಕೊಡ್ತಿದ್ವಿ. ಅವ್ರಿಗೂ ಈ ಸಲ ಮಳೆ ಕಡಿಮೆ ಇಲ್ಲ, ಒಂದು ಟಿ ಎಂ ಸಿ ಬಿಡ್ಬೋದಾಗಿತ್ತು ನಮ್ಗೆ ಅವರು. ಅದನ್ನು ಅವರು ಈ ಹೊಂದಾಣಿಕೆ ಇದ್ದಕ್ಕಾಗಿ ನಮ್ಗೆ ಈ ಸಲ ಬಿಡ್ ಬಿಡ್ಲಿಲ್ಲ.